ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ವೈಜ್ಞಾನಿಕ ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಪ್ರಮುಖ ವೈಜ್ಞಾನಿಕ ವಿಚಾರಗಳು. ಮೊದಲನೇದಾಗಿ ರಕ್ತದ ಒತ್ತಡವನ್ನು ಅಳೆಯುವಂಥ ಉಪಕರಣ ಸ್ಟಿಗ್ಮೋ ಮ್ಯಾನೋಮೀಟರ್ ಅಂತೇಳಿ. ಸ್ಟಿಗ್ಮೋ ಮ್ಯಾನೋಮೀಟರ್ ಏನಿದೆ ಅದು ರಕ್ತದ ಒತ್ತಡವನ್ನು ಅಳೆಯುವಂಥ ಉಪಕರಣ ಆಗಿದೆ. ಹೃದಯದ ಸ್ನಾಯುಗಳ ವಿಕಸನ ಕ್ರಿಯೆಗೆ ಡಯಾಸ್ಟೋಲ್ ಅಂತೇಳಿ ಕರೀತಾರೆ. ಹೃದಯದ ಸ್ನಾಯುಗಳ ಸಂಕೋಚನ ಕ್ರಿಯೆಗೆ ಸಿಸ್ಟೋಲ್ ಅಂತೇಳಿ ಕರೀತಾರೆ. ಇನ್ನು ಹೃದಯದ ಸುತ್ತ ಆವರಿಸಿರುವಂಥ ಪೊರೆ ಯಾವುದಪ್ಪ ಅಂದರೆ ಪೆರಿಕಾರ್ಡಿಯಂ. ಪೆರಿಕಾರ್ಡಿಯಂ ಅನ್ನುವಂಥ ಪೊರೆ ಏನಿದೆ ಅದು ಹೃದಯದ ಸುತ್ತ ಆವರಿಸಿರ್ತದೆ. ಇನ್ನು ಕೊಬ್ಬು ಶೇಖರಗೊಳ್ಳುವಂಥ ಅಂಗಾಂಶ, ಮಾನವನಲ್ಲಿ ಕೊಬ್ಬು ಶೇಖರಗೊಳ್ಳುವಂಥ ಅಂಗಾಂಶ ಅಡಿಪೋಸ್ ಅಂತೇಳಿ ಕರಿತೇವೆ. ಕೊಬ್ಬು ಶೇಖರಗೊಳ್ಳುವ ಅಂಥ ಅಂಗಾಂಶ ಅಡಿಪೋಸ್. ಇನ್ನು ಮಾನವನ ದೇಹದ ನಿರುಪಯುಕ್ತ ಅಂಗ, ಮಾನವನ ದೇಹದ ನಿರುಪಯುಕ್ತ ಅಂಗ ಯಾವುದು ಅಂದರೆ ಅಪೆಂಡಿಕ್ಸ್. ಅಪೆಂಡಿಕ್ಸ್ ಏನಿದೆ ಆ ಒಂದು ಅಂಗ ಮಾನವನ ದೇಹದ ನಿರುಪಯುಕ್ತ ಅಂಗವಾಗಿದೆ. ಇನ್ನು <clears throat> ಮಾನವನ ರಕ್ತವನ್ನು ಶುದ್ಧೀಕರಿಸುವ ಅಂಗ ಯಾವುದಪ್ಪ ಅಂದರೆ ಕಿಡ್ನಿ, ಅಂದರೆ ಮೂತ್ರಜನಕಾಂಗ ಏನಿದೆ ಈ ಮೂತ್ರಜನಕಾಂಗ ಮಾನವನ ರಕ್ತವನ್ನು ಶುದ್ಧೀಕರಿಸುವಂಥ ಒಂದು ಅಂಗ ಆಗಿದೆ. ಇನ್ನು ಪ್ರೋಟೀನ್ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂದರೆ ಕ್ವಾಶಿಯೋರ್ಕರ್. ಕ್ವಾಶಿಯೋರ್ಕರ್ ಮತ್ತು ಮರಾಸ್ಮಸ್ ಅನ್ನುವಂಥ ರೋಗಗಳು ಬರ್ತದೆ. ಅಂದರೆ ಪ್ರೋಟೀನ್ ಕೊರತೆ ಏನಾದರೂ ನಮ್ಮ ದೇಹದಲ್ಲಿ ಉಂಟಾದರೆ ಆಗ ಕ್ವಾಶಿಯೋರ್ಕರ್ ಮತ್ತು ಮರಾಸ್ಮಸ್ ಅನ್ನುವಂಥ ರೋಗಗಳು ನಮ್ಮ ದೇಹಕ್ಕೆ ಆವರಿಸ್ತವೆ. ಇನ್ನು ಹಾಲನ್ನು ಮೊಸರನ್ನಾಗಿ ಮಾಡುವಂಥ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂದರೆ ಲ್ಯಾಕ್ಟೋಬ್ಯಾಸಿಲಸ್. ಲ್ಯಾಕ್ಟೋಬ್ಯಾಸಿಲಸ್ ಏನಿದೆ ಇದು ಹಾಲನ್ನು ಮೊಸರನ್ನಾಗಿ ಮಾಡುವಂಥ ಬ್ಯಾಕ್ಟೀರಿಯಾ ಆಗಿದೆ. ಇನ್ನು ನಂಜು ನಿರೋಧಕವನ್ನು ಕಂಡುಹಿಡಿದವರು ಯಾರು ಅಂದರೆ ನಂಜು ನಿರೋಧಕವನ್ನು ಕಂಡುಹಿಡಿದವರು ಜೋಸೆಫ್ ಲಿಸ್ಟರ್ ಏನಿದ್ದಾರೆ ಇವರು ನಂಜು ನಿರೋಧಕವನ್ನು ಕಂಡುಹಿಡಿದವರು. ಇನ್ನು ನಾವು ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು ಅಂದರೆ ಸೆರಬ್ರಮ್. ಸೆರಬ್ರಮ್ ಏನಿದೆ ಇದು ಮೆದುಳಿನ ಅತ್ಯಂತ ದೊಡ್ಡ ಭಾಗ ಆಗಿರುತ್ತೆ. ಯಾವುದು? ಸೆರಬ್ರಮ್. ಸೆರಬ್ರಮ್ ಮೆದುಳಿನ ಅತ್ಯಂತ ದೊಡ್ಡ ಭಾಗ. ಇನ್ನು ಕೆಂಪು ರಂಜಕವನ್ನು ಬೆಂಕಿ ಕಡ್ಡಿ ತಯಾರಿಕೆಯಲ್ಲಿ ಬಳಸ್ತಾರೆ. ಬೆಂಕಿ ಕಡ್ಡಿ ತಯಾರಿಕೆಯಲ್ಲಿ ಬಳಸುವಂಥ ಒಂದು ರಂಜಕ ಯಾವುದು ಅಂದರೆ ಕೆಂಪು ರಂಜಕ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭ ದಿನ, ಶುಭವಾಗಿ.